ಛೇ, ಇದು ನಾ ಕಂಡಿದ್ದು ಕನ್ಸ. ಈ ಕನ್ಸನ್ನ ಆದಷ್ಟು ಬೇಗ ನಿಜ ಮಾಡ್ಕೊಳ್ಳೇಬೇಕು. ಅವಾಗಲೇ ನನ್ನ ಮನಸ್ಸಿಗೆ ಶಾಂತಿ ಶಾಂತಿ. ಏ ನನ್ನ ಮುದ್ದು ಮನದ ಮದರಂಗಿ, ನಿಲ್ಲೆ, ನಿನಗೆ ಕಾಯ್ತಿರುವುದು ಈ ದುಂಬಿ.
ಏ, ಯಾರು ನೀನು? ದಾರಿನಲ್ಲಿ ನಿಂತ್ಕೊಂಡು ಬಾಯಿ ಬಂದಾಗೆಲ್ಲ ಬೊಗಳ್ತಾ ಇದೆಯಲ್ಲ, ಸುಮ್ನೆ ದಾರಿ ಬಿಡ.
ಅಲ್ಲಿಂದ ಇಲ್ಲಿವರೆಗೆ ಅರ್ಸ್ ಬಂದಿರೋದು ನಿನ್ಗೆ ದಾರಿ ಬಿಡಕ್ಕಲ್ಲ ಚಿನ್ನ. ನಿನ್ ಜೊತೆ ನನ್ನ ಪ್ರೀತಿಯ ಮಾತನಾಡಿ ಸಹಕಾರ ಕೊಡ್ತೇನೆ.
ನೋಡು, ನಿನ್ನ ಈ ವರ್ತನೆ ಸ್ವಲ್ಪ ಕೂಡ ಸರಿಯಾಗಿ ಕಾಣ್ತಿಲ್ಲ. ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಮರ್ಯಾದೆಯಾಗೆ ನನ್ನ ದಾರಿ ಬಿಡು.
ನಿಲ್ಲು ಅಮೃತ, ತೊಟ್ಟ ಛಲ ಇಟ್ಕುರಿನ ಬಿಟ್ಕೊಳ್ಳೋಣ ಈ ಗಜೇಂದ್ರ. ನೋಡೆ ಚಿನ್ನ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ವೃತ್ತಿಲಿ ಡಾಕ್ಟ್ರು, ನಿನ್ನನ್ನು ತುಂಬಾ ಮುದ್ದ ನೋಡ್ಕೋತೀನಿ. ನನ್ನನ್ನು ಮದುವೆಯಾಗಿ ನನ್ನ ಹೃದಯದ ರಾಣಿ ಆಗ್ಬೇಕು ನೀನು.
ಏನು ಮದ್ವೆನಾ?
ಹಾ,
ಮದ್ವೆ ಅಂದ್ರೆ ಏನು ಮಕ್ಕಳ ಆಟ ಅಂತ ತಿಳ್ಕೊಂಡಿದ್ಯೇನು? ಅಲ್ಲ, ಹೆಸರಿಗೆ ನಾನೊಬ್ಬ ಡಾಕ್ಟರ್ ಅಂತ ಹೇಳ್ತೀಯಲ್ಲ, ಆ ಕೆಲ್ಸಕ್ಕಾದ್ರೂ ಮರ್ಯಾದೆ ಕೊಟ್ಟು ದಾರಿ ಬಿಡೋ ನಾಯಿ.
ಕೂಲ್ ಅಮೃತ, ಕೂಲ್. ಇಷ್ಟು ಬೇಗ ಯಾಕೆ ನನ್ನ ವಿಲನ್ ಮಾಡ್ತಾ ಇದೀಯಾ? ಇನ್ನು ಬೇಜಾನ್ ಟೈಮ್ ಇದೆ ನೋಡೆ. ನಾನು ನಿನ್ನ ಪ್ರೇಮ ದಾಸ ಕಣೆ. ಪ್ರೀತಿಯ ನಿರೀಕ್ಷೆಯಲ್ಲಿ ಸಹನೆ ಶಾಂತಿಯಿಂದ ಕೇಳ್ಕೊತಾ ಇದ್ದೇನೆ ಅಮೃತ. ನೀ ನನ್ನ ಪ್ರೀತಿಯನ್ನು ತಿರಸ್ಕರಿಸಿದರೆ ನಿನ್ನನ್ನ ಬಲಾತ್ಕಾರ ಮಾಡ್ಬೇಕು ಅಂತ ಅಮೃತ, ಎಚ್ಚರ.
ಹೆಣ್ಣು ಅಂದ್ರೆ ಆಟದ ವಸ್ತು ಅಂತ ತಿಳ್ಕೊಂಡಿದ್ಯೇನೋ ನೀಚ. ಹೆಣ್ಣು ಒರೆದ್ ಬಂದ್ರೆ ಮಮತೆಯ ತಾಯಿ ಆಗ್ತಾಳೆ, ಪ್ರೀತಿಯಿಂದ ರಕ್ಷಾ ಬಂಧನ ಕಟ್ಟಿದ್ರೆ ಒಲುಮೆಯ ಅಕ್ಕ ತಂಗಿ ಆಗ್ತಾಳೆ.
ಅಬ್ಬಬ್ಬಾ,
ಅವಳನ್ನ ನಂಬಿ ಹೃದಯ ಕೊಟ್ರೆ ಜೀವಕ್ಕೆ ಜೀವ ಕೊಡೋ ಬಾಳ ಸಂಗಾತಿ ಆಗ್ತಾಳೆ. ಅದನ್ನ ಬಿಟ್ಟು ನಿನ್ನಂತ ದುಷ್ಟ ತರ ಹೆಣ್ಣನ್ನ ಕೆಣಕಿದ್ರೆ ನೋಡು, ನಿನ್ನ ಬರಿತಗಳು ನರ ರಾಕ್ಷಸಿ ಆಗ್ತಾಳೆ ತಿಳ್ಕೊ.
ಏನೇ ಮಾತನ್ನ ಬಹಳ ಸೊಗಸಾಗಿ ಆಡ್ತಿದೆ ಕಡೆ. ಏನೋ ಹೆಣ್ಣಿನ ಚರಿತ್ರೆ ಬಿಚ್ಚಡ ಕಾಣ್ತಾ ಇದೆ. ಲೇ, ಗಾಂಧಿ ಕಣ್ ಕನ್ಸು ನೆನ್ಸ್ ಮಾಡೋ ಕಾಲ ಇದೆಲ್ಲ ಚಿನ್ನ, ಇದೆಲ್ಲ. ನಿನ್ನ ಈ ವೇದಾಂತ ಪುರಾಣಗಳನ್ನ ನಮ್ಮೂರ್ಲಿ ಕುಂತಿರೋ ಮಹಿಳಾ ಹೇಳು, ಎಲ್ಲ ಸೇರ್ಕೊಂಡು ಚಪ್ಪಾಳೆ ಕೊಡ್ತಾರೆ. ಲೇ, ಏನಂದೆ? ರಂಗೋಲಿ ಬಿಡೋ ಹೆಣ್ಣು ನೀನು, ನನ್ನನ್ನ ಸಂಹಾರ ಮಾಡ್ತೀಯ? ಲೇ, ಮೀಸೆ ಒತ್ತಿ ತೊಡ ತಟ್ಟೆ ಗಂಡುಗಳೇ ಕಣೆ ನಾನು.
ಈ ಗಂಡುಗಳಿನ ಕೈಗೆ ಬಳ ತೊಟ್ಕೊಂಡು ಮೈ ತುಂಬಾ ಸೀರೆ ಉಟ್ಕೊಂಡು ತಕತೈ ತಕತೈ ಅಂತ ನೃತ್ಯ ಮಾಡೋ ಬೃಹನ್ನಳೆ ಅಲ್ಲ, ನಿನ್ನ ಕಾಮದಾಹದಿಂದ ಬಳಯುತ್ತಿರುವ ಮದಗಜ ಕಣೆ ಅವನು.
ನೋಡು, ಹೆಣ್ಣು ಒಲಿದರೆ ನಾರಿ, ಮುರಿದರೆ ಮಾರಿ ಅನ್ನೋದನ್ನ ಮರ್ತ್ಬಿಟ್ಟಿದೆ ಅಂತ ಕಾಣಿಸುತ್ತೆ. ನನ್ನ ಸವಾಸಕ್ಕೇನಾದ್ರೂ ನೀನು ಬಂದ್ರೆ ದುರ್ಗೆ ಆಗಿ ನಿನ್ನ ಕಾಮದಾಹನ ನಾನೇ ಸಂಹಾರ ಮಾಡ್ತೀನಿ.
ಲೇ ಎಣ್ಣೆ, ಕೊಬ್ಬಿ ಮೈ ಉಬ್ಬಿ ನನ್ನನ್ನ ಕೆಣಕ್ತಾ ಇದೀಯ. ಅಮೃತ, ಈ ಗಜೇಂದ್ರ ಉಟ್ಕೊಣ ಏನ್ ಗೊತ್ತಾ? ಇಷ್ಟಪಟ್ಟದನ್ನ ಪಡೆಯೋದು. ಬರೇ ನನ್ನ
ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ, ಬಿಡು ನನ್ನನ್ನ. ನೋಡು.
ಕಾಪಾಡಿ ಕಾಪಾಡಿ. ಲೇ, ನಿನ್ನನ್ನ ಬೇಟೆಯಾಡಕ್ ಬಂದಿರೋ ಬೇಟೆಗಾರ ಹುಲಿ ಕಣ ಇವನು. ನೀನು ನನ್ನ ಬಂಗಾರದ ಉಡಿಯ ಬಂಗಾರದ ಬಾರೆ ಬಾರೆ.
ಏ ನಿನ್ನ ಒಂಟಿಯಾಗಿ ಸಿಕ್ಕ ಹುಡುಗಿಯ ಜೊತೆ ಅಮನಸವಾಗಿ ವರ್ತಿಸಿ ಈ ಹೆಣ್ಣಿನ ಬಾಳಿಗೆ ಕಳಂಕದ ಕಪ್ಪು ಚುಕ್ಕಿಯನ್ನಿಟ್ಟು ಇವಳ ಬಾಳನ್ನ ಸರ್ವನಾಶ ಮಾಡ್ಬೇಕು ಅಂತ ಕಾದಿದ್ಯಾ? ಹೆಣ್ಣು ಅಂದ್ರೆ ಸುಖ ಪಡಬಹುದ ವಸ್ತು ಅಂತ ತಿಳ್ಕೊಂಡಿದೇನೋ ಕಂತ್ರಿ ನಾಯಿ. ರಾಮರಾಜ್ಯದ ಕನಸು ಕಾಣುವ ಎಷ್ಟೋ ಮಂದಿ ಗಂಡು ಕುಲ, ನಿನ್ನಂತ ನೀತಿಗದ್ದ ಗಂಡು ಕುಲ ಕಾಮಗ್ರಹದಿಂದ ಬೆಂದು ಬೆಸೆದು ಹೋಗಿದೆ. ಈ ಜನ್ಮದಲ್ಲಿ ಹೆಣ್ಣು ಹೊನ್ನು ಮಣ್ಣು ಎಲ್ಲವೂ ತಾನಾಗಿಯೇ ಒಲಿದು ಬರಬೇಕು. ಅದನ್ನು ಬಲವಂತವಾಗಿ ಪಡೆಯಲು ಹೋದ್ರೆ ಸುಟ್ಟು ಬೂದಿಯಾಗೋಗ್ತ್ಯ.
ಏ ರಾಕೇಶ,
ಈ ನಾಡಿನಲ್ಲಿ ಸಹನಮೂರ್ತಿ ಹೆಣ್ಮಕ್ಳು ಎಷ್ಟಿದ್ದಾರೋ ದುಷ್ಟ ಶಕ್ತಿಗಳನ್ನು ಮಟ್ಟಾಕುವ ಹೆಣ್ಣು ದೇವತೆಗಳಿಗೂ ಅಷ್ಟೇ ಇದ್ದಾರೆ. ಅದನ್ನ ಮರಿಬೇಡ.
ಏ ರಾಕೇಶ್, ನನ್ ಮೇಲೆ ಕೈ ಮಾಡಿ ವೇದಾಂತ ಪುರಾಣಗಳನ್ನ ನುಡಿತಾ ಇದ್ಯಾ? ಏ, ಇವತ್ತು ಗೆದ್ದೆ ಅಂತ ಖುಷಿ ಪಡ್ಬೇಡ ಕಣೋ, ನಿನ್ನಗೆ ಮಾಡ್ತೀನಿ ಮಗನೇ.
ಏಯ್ ಮುಚ್ಚೋ ಬಾಯಿ, ಬೊಗಳ ನಾಯಿ ಕಚ್ಚಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನಂತ ಮನಸತ್ವ ಇಲ್ಲ ಮೃಗನ ಹೇಗ್ ಬಳಸ್ಕೋಬೇಕಂತ ನನಗೆ ಚೆನ್ನಾಗ್ ಗೊತ್ತು. ಸತ್ತು ಮಾಡ್ರೆ ಸುಮ್ನೆ ಹೋದ್ರೆ ಸರಿ.
ರಾಕೇಶ, ಇವತ್ತು ಗೆದ್ದೆ ಅಂತ ಖುಷಿ ಪಡ್ಬೇಡ ಮಗ. ಇವತ್ತಾಗಿರೋದು ಮಾರಿ ಹಬ್ಬ, ಮುಂದೆ ಬರೋದು ಯುಗಾದಿ ಹಬ್ಬ ಕಣಲೇ. ನಿನ್ನ ನೋಡ್ಕೋತೀನಿ ಅಮೃತ, ನಿನ್ಗೂ ಇವನಿಗೆ ಸೇರಿ ಇಡ್ತೀನಿ ಕಣೆ. ಒಂದಲ್ಲ ಒಂದಿನ ಮುಹೂರ್ತ ಬರ್ತೀನಿ.
ನಿನ್ನ ತಂತ್ರ ಕುತಂತ್ರ ಏನು ನಡೆಯೋದಿಲ್ಲ. ಕೇಡುಗಳನ್ನು ಮಾರೋದಕ್ಕೆ ಒಬ್ಬ ಇದ್ರೆ ಕಾಪಾಡಕ್ಕೆ ಒಬ್ಬ ಇದ್ದೇ ಇರ್ತಾನೆ. ತೊಲಗೋ ನಾಯಿ ಇಲ್ಲಿಂದ.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಎರಡನ್ನೂ ಕಾಪಾಡಿದ್ರಿ. ನೀವು ಬರೋ ಸ್ವಲ್ಪ ತಡ ಆಗಿದ್ರು ಆ ನೀಚ ಏನ್ ಮಾಡ್ತಿದ್ನೋ ಗೊತ್ತಿಲ್ಲ.
ಅಮೃತ, ಅವನ್ ಯಾರು ಅಂತ ನಿನ್ಗೆ ಗೊತ್ತಾ? ಅವನ್ ಯಾರು ಅಂತಾನೆ ಗೊತ್ತಿಲ್ಲ, ನನ್ನ ಹೆಸರು ಬೇರೆ ಹೇಳ್ತಾನೆ, ರಾಸ್ಕಲ್.
ಅವನು ನಮ್ಮೂರ್ನವನೇ, ಗಜೇಂದ್ರ ಅಂತ. ಇವ್ರನ್ನ ಒಳ್ಳೆ ಡಾಕ್ಟರ್ ಅಂತ ತಿಳ್ಕೊಂಡಿದ್ದೆ, ಆದ್ರೆ ಇವನಿಂತ ನೀಚ ಅಂತ ನನ್ಗೆ ಇವತ್ತೇ ಗೊತ್ತಾಗಿದ್ದು.
ನೋಡು ಅಮೃತ, ಏನು
ಅವನು ನನ್ನನ್ನೇ ಉಟ್ಕೊಂಡ್ ಬಂದ ಅಂತ ಕಾಣಿಸುತ್ತೆ. ಆ ನಾನ್ ಬೇರೆ ಆ, ನಮ್ಮ ಅಣ್ಣನ ಮದ್ವೆಗೆ ಹೋಗ್ತಿದ್ದೆ, ಯಾಕೋ ಈಗ ಹೋಗಕ್ಕೆ ತುಂಬಾ ಭಯ ಆಗ್ತಿದೆ.
ಭಯಪಡುವ ಅಗತ್ಯವಿಲ್ಲ ಅಮೃತ. ನೋಡು ಅಮೃತ, ಈ ವಿಚಾರ ನಿಮ್ಮ ಮನೆಯವರಿಗೆ ಗೊತ್ತಾಗ್ಲೇ ಬರೋದು. ಅಕಸ್ಮಾತ್ ಗೊತ್ತಾದ್ರೆ ಏನ್ ಅನಾಹುತ ಆಗುತ್ತೆ ಅಂತ ಗೊತ್ತಿಲ್ಲ. ಆದ್ದರಿಂದ ವಿಚಾರ ಗುಟ್ಟಾಗಿರ್ಲಿ. ಈ ಸಮಾಜದಲ್ಲಿ ಇಂಥ ದುಷ್ಟ ಜಂತುಗಳಿಂದ ನಿಮ್ಮಂತ ಹೆಣ್ಮಕ್ಳು ತಲೆ ಎತ್ತಿ ತಿರುಗಾಡಕ್ಕಾಗ್ತಾ ಇಲ್ಲ ಎಂದು ನಮ್ಮ ನಾರಿಯರು ಇಂಥ ದುಷ್ಟ ಕೃತ್ಯಗಳ ಎನ್ ಧ್ವನಿ ಎತ್ತಿ ಹೋರಾಟ ಮಾಡ್ತಾರೋ ಅಂದೇ ಇಂಥವರ ಅಟ್ಟಹಾಸ ಮಟ್ಟಾಗುತ್ತೆ. ಆಗ ನಿಮ್ಮಂತ ಅಬಲೆಯರು ದೌರ್ಜನ್ಯದಿಂದ ಮುಕ್ತರಾಗುತ್ತಾರೆ. ಇವತ್ತಿನ ಹೆಣ್ಣು ಅತ್ಯಾಚಾರ, ಅವಮಾನ, ಕಿರುಕುಳ ಸಹಿಸಲಾಗದೆ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇದು ಈ ಸಮಾಜದಲ್ಲಿ ಎಂದು ಕೊನೆಯಾಗುತ್ತಾ ಕಾಣೆ. ಅಸರಿ ಅಮೃತ, ಆ ಕಿರಾತಕ ಗಜೇಂದ್ರ ಇಲ್ಲಿ ಗಂಟ ಯಾಕೆ ಬಂದಿದ್ದ?
ಹೇಳಿದ್ನಲ್ಲ, ಅವನು ನನ್ನನ್ನೇ ಉಡ್ಕೊಂಡ್ ಬಂದಿದ್ದ ಅಂತ ಕಾಣಿಸುತ್ತೆ. ಆ ನಾನು ನಮ್ಮ ಊರಿಗೆ ಬೇರೆ ಹೋಗ್ಬೇಕು, ಅಣ್ಣನ ಮದ್ವೆ ಇದೆ. ಯಾಕೋ ಹೋಗೋದಿಕ್ ಕೂಡ ತುಂಬಾ ಭಯ ಆಗ್ತಿದೆ ರಾಕೇಶ್.
ಭಯ ಪಡುವ ಅಗತ್ಯವಿಲ್ಲ ಅಮೃತ, ಧೈರ್ಯವಾಗಿ ಹೋಗಿ ಮದುವೆ ಮುಗಿಸ್ಕೊಂಡು ಬನ್ನಿ.
ಆ ಹೇಗೋ ಮದ್ವೆಗೆ ಹೋಗ್ತಿದ್ದೆ, ನೀವು ಬನ್ನಿ. ನಮ್ಮ ಅಣ್ಣನ ಮದ್ವೆ ಮುಗಿಸ್ಕೊಂಡು ಆಮೇಲಿಂದ ಬರೋರಂತೆ.
ಆಗಲ್ಲ ಅಮೃತ, ಇಂದಿನಿಂದ ಒಂದು ವಾರ ಟ್ರೈನಿಂಗ್ ಹಾಕಿದ್ದಾರೆ, ಆದ್ದರಿಂದ ಮದುವೆ ಬರಲು ಸಾಧ್ಯವಿಲ್ಲ. ನೀವು ಹೋಗಿ ಮದುವೆ ಮುಗಿಸ್ಕೊಂಡು ಬನ್ನಿ. ಬನ್ನಿ, ಕ್ಯಾಂಟೀನ್ಲಿ ಕಾಫಿ ಕುಡ್ದವ್ರು ಹೋಗೋರಂತೆ.
ಓಕೆ.